ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru ನಗರದಲ್ಲಿ ಯಾವ ರಾಜೇಂದ್ರ ಶ್ರೀಗಳ ಪ್ರತಿಮೆ ಹಾಕಿರೋದನ್ನ ವಿರೋಧಿಸಿ ಒಂದು ಜನಾಂಗ ಬಹಳ ದೊಡ್ಡ ಪ್ರತಿಮೆ ಒಂದು ಪ್ರತಿಭಟನೆಯನ್ನು ಮಾಡ್ತು. ಅವರು ಪತ್ರಿಕಾಗೋಷ್ಠಿ ಪತ್ರಿಕೆಯನ್ನು ಕೂಡ ಹೇಳಿದರು. ಅದಕ್ಕೆ ಹೋಗೊಟ್ಟು ಮೈಸೂರಿನ ಬೇರೆ ಬೇರೆ ಸಂಘ ಸಂಸ್ಥೆಗಳೆಲ್ಲ ಅದರಲ್ಲಿ ಭಾಗವಹಿಸಿದ್ರು. DC ಕಚೇರಿ ಮುಂದೆ ಹತ್ತತ್ರ 1,000 ಜನ ಸೇರಿದ್ರು. ಅರ್ಧ ದಿವಸ ಅಲ್ಲೇ ಮೊಕ್ಕ ಮಾಡಿದ್ರು. DC ಅವ್ರು ಬಂದು ನೀವೇನು ಪತ್ರಕರ್ತರು ಹೇಳಿದ್ರು ಆ ರೀತಿ ಏನಾದ್ರು ಆದೇಶ ಕೊಟ್ಟಿದ್ದಿದ್ರೆ ನಗರ ಪಾಲಿಕೆ ಬಂದಲ್ಲಿ ತೋರಿಸ್ಬೋದಾಗಿತ್ತು, ಅಲ್ಲಿ ಜನಗಳಿಗೆ ಹೇಳ್ಬೋದಾಗಿತ್ತು, ನೋಡಿ ಈ ರೀತಿ ಆದೇಶ ಆಗಿದೆ, ಆದೇಶಕ್ಕೆ ವಿರುದ್ಧವಾಗಿ ನೀವು ಮಾಡಬೇಡಿ, ನೀವು ಕೋರ್ಟ್ಗೆ ಹೋಗಿ ಅಂತ ಹೇಳ್ಬೋದಾಗಿತ್ತು. ಯಾವುದೇ ಒಬ್ಬ ಸಣ್ಣ ಅಧಿಕಾರಿ ಬಂದು ಅದನ್ನ ಹೇಳುವಂತ ಸೌಜನ್ಯ ತೋರ್ಲಿಲ್ಲ. ನಮ್ಮ ಶಿವಣ್ಣ ಅವ್ರು ಹೇಳ್ದಂಗೆ ಜಿಲ್ಲಾಡಳಿತನೇ ಅಸ್ಪೃಶ್ಯತೆನೇ ಆಚರಣೆ ಮಾಡ್ತಾ ಇದೆ. ಯಾವ ಮಾತೃಮಂಡಲಿ ಸರ್ಕಲ್ನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ವಿರೋಧ ಮಾಡ್ತಾರೆ. ವಾಲ್ಮೀಕಿ ಜಯಂತಿ ನಾಡ ಹಬ್ಬ ಸರ್ಕಾರನೇ ಆಚರಣೆ ಮಾಡ್ತಾ ಇರುವಂಥದ್ದು ಅಂತ ವಾಲ್ಮೀಕಿ ಮಹರ್ಷಿಗಳ ಒಂದು ಪ್ರತಿಮೆನ ತಗೊಂಡೋಗಿ ಅದು ಜನಪ್ರತಿನಿಧಿನೇ ಅಲ್ಲಿ ಸ್ಥಾಪನೆ ಮಾಡ್ತಾ ಇರುವಂಥದ್ದು. ಎಲ್ಲಿ? ತಾಲೂಕು ಕಚೇರಿ ಮುಂದೆ, ಮಿನಿ ವಿಧಾನಸೌಧದ ಮುಂದೆ ರಾತ್ರಿ 12 ಗಂಟೆಯಲ್ಲಿ ಬಹಳ ಫೋರ್ಸ್ ಹಾಕಿ ಆ AC ಅವ್ರನ್ನ ಇದು ಮಾಡಿ ಬರೀ ಪುಷ್ಪಾರ್ಚನೆ ಅಂತ ಕೊನೆಗೆ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಮನವೊಲಿಸಿ ಬಹಳ ದೊಡ್ಡ ಸರ್ಕಸ್ ಮಾಡಿ 22ನೇ ತಾರೀಕು ಭವ್ಯವಾದಂಥ ರಾಮ ಮಂದಿರ ಇಡೀ ಜಗತ್ತಿಗೆ ಭವ್ಯತೆಯನ್ನು ಸಾರುವಂಥ ರಾಮ ಮಂದಿರ ಉದ್ಘಾಟನೆ ಆಗ್ತಿದೆ. ಅಂತ ರಾಮನ ಪರಿಕಲ್ಪನೆಯನ್ನ ಜಗತ್ತಿಗೆ ಕೊಟ್ಟಂತ ಮಹಾಕವಿ ಆದಿಕವಿ ಅವರೊಂದು ಪರಿಶಿಷ್ಟ ಬುಡಕಟ್ಟಿಗೆ ಸೇರಿದಂಥವ್ರು. ಅಂತ ಕವಿಯ ಪ್ರತಿಷ್ಠಾಪನೆಗೂ ಮೂರ್ತಿಯ ಪ್ರತಿಷ್ಠಾಪನೆಗೂ ವಿರೋಧ ಮಾಡಿದ್ರು. ಅದು ಇಲ್ಲಿ ನಿರಾತಂಕವಾಗಿ ನಡೆಯಬಹುದು. ಅಂದ್ರೆ ದಲಿತರಿಗೆ ಒಂದು ಕಾನೂನು, ಬಲಿತರಿಗೆ ಒಂದು ಕಾನೂನು ಇದೆಯಾ? ಅದು ಈ ಅಸ್ಪೃಶ್ಯತೆ ಆಚರಣೆ ಜಿಲ್ಲಾಧಿಕಾರಿಗಳೇ ಮಾಡ್ತಾ ಇಲ್ವಾ? ಇಲ್ಲಿ ಎಲ್ಲ ಜನಪ್ರತಿನಿಧಿಗಳು, ನಾನು ಹೇಳ್ತಾ ಒಣಗೇಡಿ ಜನಪ್ರತಿನಿಧಿಗಳು, ಒಬ್ಬರೇ ಒಬ್ರು ಒಬ್ಬ ಸಾಮಾನ್ಯ ಕಾರ್ಪೊರೇಟರು, ಗ್ರಾಮ ಪಂಚಾಯತಿ ಸದಸ್ಯರು, ಸಂಸದರು, ಶಾಸಕರು ಯಾರಾದ್ರೂ ಒಬ್ರು ಬಂದು ಇಷ್ಟು ದೊಡ್ಡ ಹೋರಾಟ ಮಾಡ್ತಾ ಇದ್ದೀರಿ, ಸರ್ವ ಜನಾಂಗಗಳು ಸೇರಿದ್ದಾರೆ, ದಲಿತ ಸಂಘರ್ಷ ಸಮಿತಿಯವರು ಸೇರಿದ್ದಾರೆ, ಇಂಥವರೆಲ್ಲ ಸೇರಿದಾರೆ, ಒಬ್ಬರಾರು ಬಂದು ಭಾಗವಹಿಸಿ ಯಾಕೆ ಈಗ ನಡೀತಾ ಇದೆ ಬೇಡ ಇನ್ನೊಂದು ಮತ್ತೊಂದು ಹೇಳ್ಬೇಕಾದಂತ ಸೌಜನ್ಯ ಕೂಡ ತೋರಿಸ್ತಾ ಇಲ್ಲ, ಸೌಜನ್ಯ ಕೂಡ ತೋರಿಸ್ತಾ ಇಲ್ಲ. ಈಗ ಯಾರೋ ಮೈಸೂರಿನ ಹಿತಾಸಕ್ತಿ ಉಳ್ಳಂಥವ್ರು, ನಾವೆಲ್ಲ ಪೇಪರ್ನ ಪತ್ರಿಕೆಯಲ್ಲಿ ನೋಡ್ದಂಗೆ ಈಗ ಸುಪ್ರೀಂ ಕೋರ್ಟ್ಗೆ ಹೋದ್ರು, ಸುಪ್ರೀಂ ಕೋರ್ಟ್ನ ಕದ ತಟ್ಟಿದ್ರು. ಸುಪ್ರೀಂ ಕೋರ್ಟ್ SLP ಯಾವ ಸ್ಪೆಷಲ್ ರಿಪಿಟೇಷನ್ ಅದೇ 2009ರಲ್ಲಿ ಆರ್ಡರ್ ಮಾಡಿತ್ತು. ಅದೇ ಆರ್ಡರ್ ಮೇಲೆ ಇವತ್ತು ಯಾವುದೋ ಒಂದು ಆರ್ಡರ್ನ ಕೊಟ್ಟಿದ್ದಾರೆ. ಈಗಲಾದರೂ ಕೂಡ ನ್ಯಾಯಾಲಯಕ್ಕೆ ಗೌರವ ಕೊಡಬೇಕಾಗಿತ್ತು. ಸಾರ್ವಜನಿಕ ಏನಾದ್ರು ಈ ರೀತಿ ನ್ಯಾಯಾಲಯದ ಆದೇಶವನ್ನು ಉಲ್ಲಂಘನೆ ಮಾಡಿದ್ರೆ ನೀವು ಯಾವ ರೀತಿ ಕ್ರಮ ತಗೋತಿದ್ರಿ? ಒಬ್ಬ ಸಾಮಾನ್ಯ ಪ್ರಜೆ ಏನಾದ್ರು ಉಲ್ಲಂಘನೆ ಮಾಡಿದ್ರೆ ಯಾವ ರೀತಿ ಕ್ರಮ ತಗೋತಿದ್ರಿ?
ವಾಲ್ಮೀಕಿ ಪ್ರತಿಮೆಗಳಿಗೆ ಹೇಳಿದ್ದೇನು, ಎಲ್ಲಾರು ಪ್ರತಿಯೊಬ್ಬರು ಹೇಳಿದ್ದೇನು, ಇಲ್ಲ ಇಲ್ಲ ನಾವು ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ, ಈಗ ಪ್ರತಿಷ್ಠಾಪನೆ ಮಾಡೋಕ್ಕಾಗೋದಿಲ್ಲ, ತಲೆನೇ ಹೋಗ್ಬಿಡುತ್ತೆ ಅಂತಂದ್ರು. ನಾನು ಹೇಳ್ಬಾರ್ದು ಆದ್ರೂ ಕೂಡ ಹೇಳ್ತೀನಿ, ಇದೇ ಯಾವ ಸಂಘರ್ಷಗಳು ನಡೀತಾ ಇತ್ತು, ಸುಪ್ರೀಂ ಕೋರ್ಟ್ ಆದೇಶ ಮಾಡ್ತಾ ಇತ್ತು ಪ್ರತಿಮೆಗಳ ಸ್ಥಾಪನೆ ಆಗಬಾರ್ದು, ದೇವಸ್ಥಾನಗಳನ್ನ ತೆಗಿಬೇಕು ಅಂತ ಹೇಳಿತ್ತು. ಅದೇ ಸಂದರ್ಭದಲ್ಲಿ ಬಸವಣ್ಣನವರ ಪ್ರತಿಮೆನ ಸ್ಥಾಪನೆ ಮಾಡಿದ್ರು, ಅದೇ ಸಂದರ್ಭದಲ್ಲಿ ಮಾಡಿದಂಥದ್ದು. ಅದಕ್ಕೆ ಯಾವ ಮಠದ ಮಾಜಿ ಇಲ್ಲಿಂದ ನಿವೃತ್ತ ಒಬ್ಬ ಕಾರ್ಪೊರೇಷನ್ ಕಮಿಷನರು ಅವನೇ ಖುದ್ದು ಭಾಗವಹಿಸಿದ್ದಲ್ಲಿ. ಸೊ ಇವತ್ತು ಶ್ರೀಗಳ ಪ್ರತಿಮೆಯ ಹಿಂದೆ ಯಾರ್ಯಾರ ಕೈವಾಡ ಇದೆ ಅನ್ನುವಂಥದ್ದು ಎಲ್ಲರಿಗೂ ಸ್ಪಷ್ಟವಾಗಿ ಗೊತ್ತಿದೆ. ಸೊ ನಮ್ಮ ಮನವಿ ಇಷ್ಟೇ ಇರುವಂಥದ್ದು, ಇವತ್ತು ಅಕ್ರಮ, ಅನಧಿಕೃತ, ನ್ಯಾಯಾಲಯದ ಆದೇಶಗಳಿಗೆ ವಿರೋಧ ಎಲ್ಲವೂ ಗೊತ್ತಿದ್ರೂ ಕೂಡ ಪೊಲೀಸ್ನವರು ಪ್ರತಿಭಟನೆ ಮಾಡದೇ ಇರುವಂಥ ವ್ಯಕ್ತಿಗಳನ್ನ ನಾವು ಸ್ಥಳ ಪರಿಶೀಲನೆಗೆ ಬಂದಂಥವ್ರನ್ನ ಬಲವಂತವಾಗಿ ಬಂಧಿಸಿ ಇಡೀ ರಾತ್ರಿ CAR ಗ್ರೌಂಡ್ನಲ್ಲಿ ಇಟ್ಕೊಂಡು ಏನಿದೆ, ನಾವೇನು ಬ್ರಿಟಿಷ್ ಗೌರ್ಮೆಂಟ್ನಲ್ಲಿದ್ದೀವ, ಪ್ರಜಾಪ್ರಭುತ್ವದಲ್ಲಿಲ್ವೋ, ಒಂದು ಅರ್ಥ ಆಗ್ತಾ ಇಲ್ಲ. ಸೊ ಪತ್ರಕರ್ತ ಬಂಧುಗಳಲ್ಲಿ ಮನವಿ ಮಾಡ್ಕೊಳ್ಳುವಂಥದ್ದು, ಯಾವ ಸುಪ್ರೀಂ ಕೋರ್ಟ್ ಆದೇಶ ಇದೆ ಅದನ್ನು ಪಾಲನೆ ಮಾಡೋದಕ್ಕೆ ಅವ್ರಿಗೆ ಯಾವ ರೀತಿ ಚಾಟಿಯನ್ನು ಬೀಸಬೇಕು, ಯಾವ ರೀತಿ ಜನಗಳಿಗೆ ಇದನ್ನು ಮನವರಿಕೆ ಮಾಡಿಕೊಡ್ಬೇಕು ಅಂತ ಮಾಧ್ಯಮ ಒಂದೇ ಇರೋಕ್ಕೆ ಸಾಧ್ಯ ಇರುವಂಥದ್ದು, ಅದು ಬಿಟ್ಟರೆ ಬೇರೆ ಇನ್ಯಾವುದೂ ಆಗೋದಿಲ್ಲ. ಸೊ ಅದರಿಂದ ಮಾಧ್ಯಮ ಬಂಧುಗಳಲ್ಲಿ ನಾನು ಮನವಿ ಮಾಡ್ಕೊಳ್ಳುವಂಥದ್ದು, ದಯವಿಟ್ಟು ತಾವು ಸಹಕಾರ ಕೊಡಬೇಕು ಅಂತೇಳಿ ಕೇಳ್ಕೊಳ್ತೀನಿ. ಮತ್ತು ಸುತ್ತೂರು ಶ್ರೀಗಳಲ್ಲಿ ನಾನು ಮನವಿ ಮಾಡ್ಕೊಳ್ಳುವಂಥದ್ದು ಇಷ್ಟೇನೆ, ತಾವು ಬಹಳ ದೊಡ್ಡ ಪೀಠದಲ್ಲಿ ಕುಂತ್ಕೊಂಡಿರುವಂಥವ್ರು, ನೀವಾದರೂ ನ್ಯಾಯಾಲಯದ ಆದೇಶಗಳಿಗೆ ಗೌರವ ಕೊಡಬೇಕು ಅಂತೇಳಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ನಾವು ವಕೀಲರಲ್ಲಿ ಮತ್ತೆ ಯಾವ ನ್ಯಾಯಾಲಯದಲ್ಲಿ ಮನವಿ ಮಾಡ್ಕೊಳ್ಳೋರು ಇದ್ದೀವಿ. ನಿನ್ನೆ ಮೊನ್ನೆಯಿಂದ ಬಲವಂತವಾಗಿ ಯಾರೆಲ್ಲ ಕಾನೂನು ವಿರುದ್ಧವಾಗಿ ಪೊಲೀಸ್ ಅಧಿಕಾರಿಗಳು ಇದರಲ್ಲಿ ಆ ಕುಕೃತಿ ಅಲ್ಲಿ ಅಕ್ರಮ ಕಾಮಗಾರಿಗೆ ಸಹಕಾರ ಕೊಟ್ಟಂತ ಅಧಿಕಾರಿಗಳು, ಜೊತೆಗೆ ಅದಕ್ಕೆ ಸಹಕಾರ ನೀಡಿದಂಥ ಪೊಲೀಸ್ ಇಲಾಖೆಯ ಅಧಿಕಾರಿಗಳು, ಅವರನ್ನೂ ಕೂಡ ನಾವು ಕೋರ್ಟಿನ ಗಮನಕ್ಕೆ ತರೋರಿದ್ದೀವಿ. ಅವ್ರಿಗೆ ನಾವು ಯೂನಿಫಾರ್ಮ್ ಬಿಚ್ಚಿಸ್ತೀವಿ, ಇಲ್ಲ ಅವ್ರಿಗೆ ಸಂಬಳ ಮುಗೀತದೆ, ನಾವು ಸರ್ಕಾರಿ ಕೆಲಸದಿಂದ ತೆಗಿಸ್ತೀವಿ. ಇಷ್ಟಂತೂ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.